ನಮಸ್ಕಾರ, ಇದು JBH63 appliance channel. Harapanahalli taluk ಅರಸೀಕೆರೆಯಲ್ಲಿ ಅದ್ಧೂರಿಯಾಗಿ ಗೌರಿ ಗಣೇಶ ಹಬ್ಬ ಆಚರಣೆ. ಅರಸೀಕೆರೆ ಹೋಬಳಿಯ ಅರಸೀಕೆರೆ, ಉಚ್ಚಂಗಿ ದುರ್ಗ, ಹೊಸಕೋಟೆ, ಕಂಚಿಕೆರೆ, ತೌಡೂರು, ಮಾದಿಹಳ್ಳಿ, ಹಿರೇಮೆಗಳಗೆರೆ ಹೋಬಳಿಗಳಲ್ಲಿ ಶನಿವಾರದಂದು ಗೌರಿ ಗಣೇಶ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಭಕ್ತರು ಆಚರಿಸಿದರು. ಅರಸೀಕೆರೆ ಹೋಬಳಿಯಲ್ಲಿ 166 ಬೀದಿ ಗಣೇಶನನ್ನು ಕೂರಿಸಲಾಗಿತ್ತು. ಮುತ್ತೈದೆಯರು, ಹೆಣ್ಣು ಮಕ್ಕಳು ಬೆಳಗ್ಗೆಯಿಂದಲೇ ಉಪವಾಸವಿದ್ದು ಹೊಸ ಬಟ್ಟೆ ತೊಟ್ಟು ಹಬ್ಬದ ಕಾರ್ಯಗಳಲ್ಲಿ ತೊಡಗಿದ್ದರು. ಮೊದಲು ಒಂದು ತುಂಬಿದ ಕೊಡಕ್ಕೆ ಪೂಜೆ ಮಾಡಿ ಸೀರೆ, ತೆಂಗಿನಕಾಯಿ, ಎಲೆ ಹೂಗಳಿಂದ ಶೃಂಗಾರ ಮಾಡಿ ಗೌರಿ ಮೂರ್ತಿಯನ್ನು ಮಾಡುತ್ತಾರೆ. ಗಣೇಶನಿಗೆಂದು ಒಂದು ಪ್ರತ್ಯೇಕವಾದ ಸ್ಥಳವನ್ನು ನಾನಾ ಹೂಗಳಿಂದ, ಜೋಳದ ತೆನೆ, ಮಾವಿನ ತೋರಣ, ಚೆಂಡು ಹೂವಿನ ಹಾರಗಳಿಂದ ಮಂಟಪ ಮಾಡುತ್ತಾರೆ. ಆ ಮಂಟಪದಲ್ಲಿ ಮೊದಲು ಗೌರಿಯನ್ನು ಕೂಡಿಸಿ, ಗೌರಿಯ ಪಕ್ಕದಲ್ಲಿ ಗಣೇಶನನ್ನು ಕೂರಿಸಿ ವಿವಿಧ ಹೂಗಳು, ಗೆಜ್ಜೆ ವಸ್ತ್ರ, ಬಿಳಿ ಎಕ್ಕದ ಹೂವಿನ ಹಾರ, 21 ಗರಿಕೆ ಪತ್ರೆಯ ಉಡಿಯಿಂದ ಗೌರಿ ಗಣೇಶನನ್ನು ಪೂಜಿಸಲಾಯಿತು. ಗೌರಿ ಗಣೇಶನಿಗೆ ಪ್ರಿಯವಾದ ಕಡುಬು, ಮೋದಕ, ಕರ್ಜಿಕಾಯಿ, ಬಗೆ ಬಗೆಯ ಹಣ್ಣುಗಳನ್ನು ನೈವೇದ್ಯ ಮಾಡಲಾಯಿತು. ಪೂಜೆಯ ನಂತರ ಮನೆಗೆ ಬಂದಂತಹ ಹೆಣ್ಣು ಮಕ್ಕಳಿಗೆ ಅರಿಶಿಣ, ಕುಂಕುಮ, ಬಾಗಿಣ, ಉಡಿ ತುಂಬಿದರು. ಈ ಸಂದರ್ಭದಲ್ಲಿ ಮೊದಲು ಮನೆಯ ಗುರುಗಳು ಕರೆಸಿ ಅವರಿಂದ ಗೌರಿ ಗಣೇಶನಿಗೆ ಪೂಜೆ ಮಂತ್ರ ಹೇಳಿಸಿ ಮಾಡಿಸುತ್ತಾರೆ. ನಂತರ ಅವರಿಗೆ ಭಿನ್ನ ತೀರಿಸುತ್ತಾರೆ, ಅಂದರೆ ಊಟ ಬಡಿಸುವುದು. ಅನಂತರವೇ ಮನೆಯ ಮಂದಿಯೆಲ್ಲ ಊಟ ಮಾಡುವುದು ಇಲ್ಲಿನ ಜನರ ಅಭ್ಯಾಸ. ಇಲ್ಲಿ ಪ್ರತಿ ಮನೆ ಹಾಗೂ ಬೀದಿ ಪ್ರಮುಖ ವೃತ್ತಗಳಲ್ಲಿ ಪ್ರತಿಷ್ಠಾಪಿಸಿದ ಗಣೇಶನನ್ನು ನೋಡಲು ಚಿಟಿಚಿಟಿ ಮಳೆಯಲ್ಲಿಯೇ ಜನರು ಹೋಗುತ್ತಿರುವ ದೃಶ್ಯ ಸಾಮಾನ್ಯವಾಗಿತ್ತು. ಮಕ್ಕಳು ಹೊಸ ಬಟ್ಟೆ ಧರಿಸಿ ಪಟಾಕಿ ಸಿಡಿಸಿ ಹಬ್ಬದ ಸಂಭ್ರಮ ಪಟ್ಟರು. ಗಣೇಶ ಹಬ್ಬದ ಪ್ರಯುಕ್ತ ಹಲವು ಕಡೆ ರಂಗೋಲಿ ಸ್ಪರ್ಧೆ, ನೃತ್ಯ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ನಮಸ್ಕಾರ, ಇದು JBH63 appliance channel. Please subscribe ಮತ್ತು ಶೇರ್ ಮಾಡಿ.